ಮಾತಾಡಿದಾಗ ಇಲ್ಲಿ ಬಹಳ ಜನ ಅದಕ್ಕೆ ಸ್ಪಂದಿಸ್ತಿದ್ರಿ, ರಿಯಾಕ್ಟ್ ಮಾಡ್ತಾ ಇದ್ರಿ. ಇಲ್ಲೆಲ್ಲ ದೊಡ್ಡವರೆಲ್ಲ ಮಾತಾಡ್ತಾ ಇದ್ರು. ನಾವ್ ಯಾವತ್ತೂ ಕೂಡ ಪಕ್ಷಕ್ಕೆ ನಿಷ್ಠೆಯಿಂದ ಇದ್ದವರಲ್ಲ, ಒಬ್ಬ ವ್ಯಕ್ತಿಯ ಹಿಂದೆ ಇದ್ದಂತವ್ರು ಅಂತೇಳಿ. ವ್ಯಕ್ತಿ ಯಾರು ಅಂದ್ರೆ ಅದು ಬೈರೇಗೌಡರು. ಬೈರೇಗೌಡರು 6 ಬಾರಿ ಚುನಾವಣೆಗೆ ನಿಂತಾಗ 72ರಿಂದ 1999ರವರೆಗೂ ಕೂಡ ಒಂದೊಂದು ಚುನಾವಣೆಗೆ ಒಂದೊಂದು ಚಿಹ್ನೆಯಲ್ಲಿ ಸ್ಪರ್ಧೆ ಮಾಡಿದಂತ ಎಲ್ಲಾ ಸಂದರ್ಭಗಳಲ್ಲಿ ಕೂಡ ಈ ಗ್ರಾಮದಲ್ಲಿ ಎಲ್ಲಾ ಮತಗಳು ಬೈರೇಗೌಡರಿಗೆ ಆಗ್ತಾ ಇತ್ತು. ಅದಾದ್ಮೇಲೆ ಬೈರೇಗೌಡರ ನಿಧನದ ನಂತರ ಕೃಷ್ಣ ಬೈರೇಗೌಡರು 2 ಚುನಾವಣೆಗಳಿಗೆ 2 ಚಿಹ್ನೆಯಲ್ಲಿ ನಿಂತರು. ಒಂದು ಜೋಳದ ತೆನೆಯಲ್ಲಿ ನಿಂತರು, ಇನ್ನೊಂದ್ಸರಿ ಹಸ್ತದ ಗುರುತಿಗೆ ನಿಂತರು. ಅವತ್ತು ಕೃಷ್ಣ ಬೈರೇಗೌಡರಿಗೆ ಹಾಕಿದ್ರಿ. ಅಂದ್ರೆ ಯಾರಿಗೆ ಹಾಕಿದ್ರಿ ಅಂದ್ರೆ ಬೈರೇಗೌಡರು ಮತ್ತು ಬೈರೇಗೌಡರ ಮಗನಿಗೆ ಹಾಕಿದ್ರಿ. ಅಂದ್ರೆ ಬೈರೇಗೌಡರು ಕುಟುಂಬ ಎಲ್ಲಿದ್ರೆ ಅಲ್ಲಿ ಇರೋರ್ ತಾನೆ ನೀವು, ಹೌದಾ ತಾನೆ? ಹಂಗಾದ್ರೆ ಬೈರೇಗೌಡರ ಮಗ ಕಾಂಗ್ರೆಸ್ ಅಲ್ಲಿ ಇದ್ದಾರೆ, ನೀವ್ ಯಾಕಿಲ್ಲ? ಇದು ಪ್ರಶ್ನೆ. ಈಗ ಬೈರೇಗೌಡರ ಮಗ ಕಾಂಗ್ರೆಸ್ ಅಲ್ಲಿ 2004ರಿಂದ ಇಲ್ಲಿವರೆಗೂ 2025 ಅಂದ್ರೆ 21 ವರ್ಷ,
ಇವತ್ತು ಈ ಊರವ್ರು ಹೋದ್ರೆ ಬಹಳ ಇದ್ ಮಾಡ್ತಾರೆ.
21 ವರ್ಷಗಳಿಂದ ಅವರು ಕಾಂಗ್ರೆಸ್ ಅಲ್ಲಿ ಇದ್ದಾರೆ ಬೈರೇಗೌಡರು. ಬೈರೇಗೌಡರು ಎಲ್ಲಿ ಹೋದ್ರೆ ಅಲ್ಲಿ ಹೋಗಂತ ಜನ ನೀವು. ಬೈರೇಗೌಡರು ಶನಿಕೆ ಅಂದ್ರೆ ಶನಿಕೆ ಎತ್ಕೊಂಡು ಹೋಗ್ತೀರಿ, ಬೈರೇಗೌಡರು ನೇಗ್ಲು ಅಂದ್ರೆ ನೇಗ್ಲು ಎತ್ಕೊಂಡು ಹೋಗ್ತೀರಿ, ಬೈರೇಗೌಡರು ಚಕ್ರ ಅಂದ್ರೆ ಚಕ್ರ ಎತ್ಕೊಂಡು ಹೋಗ್ತೀರಿ, ಬೈರೇಗೌಡರು ತಕ್ಕಡೆ ಅಂದ್ರೆ ತಕ್ಕಡೆ ಎತ್ಕೊಂತೀರಿ, ಬೈರೇಗೌಡರು ಬಾಣ ಅಂದ್ರೆ ಬಾಣ ಎತ್ಕೊಂತೀರಿ, ಬೈರೇಗೌಡರ ಮಗ ಜೋಳತ್ತೇನೆ ಅಂದ್ರೆ ಜೋಳತ್ತೇನೆ ಎತ್ಕೊಂತೀರಿ.
ಬಾಣಕ್ಕೂ.
ಬೈರೇಗೌಡರ ಮಗ ಕೈ ಎತ್ಕೊಂಡಾಗ ನೀವ್ ಯಾಕೆ ಎತ್ಕೊಳ್ತಾ ಇಲ್ಲ? ಇದು ಪ್ರಶ್ನೆ. ಇದನ್ನ ಲೂಟಿ ಮಾಡೋದಕ್ಕೆ ರಿಯಲ್ ಎಸ್ಟೇಟ್ ಆಫೀಸ್ ಮಾಡ್ಕೊಳಕ್ ಬರ್ತಾ ಇದಾರೆ. ಅಂತವ್ರಿಗೆ ನೀವ್ ಯಾರು ಕೂಡ ಅವಕಾಶ ಮಾಡ್ಕೊಡ್ಬಾರ್ದು. ನಾನು ಕೂಡ ಇಲ್ಲಿ ಬಂದಾಗ ಭಾಷಣ ಮಾಡಿದ್ದೀನಿ ಕೇಳಿದೆ, ಒಬ್ಬ ಪುಣ್ಯಾತ್ಮ ಹೇಳ್ತಾ ಇದ್ದ. ಹೆಂಗ್ ಹೇಳ್ತಾನೆ ಅಂದ್ರೆ, ಪಕ್ಕದಲ್ಲಿ ಇನ್ನೊಬ್ಬ ಅಭ್ಯರ್ಥಿ ಕೂತಿದ್ದಾನೆ, ಆತನೂ ಲೆಕ್ಕ ಇಲ್ಲ, ಸುಲ್ದೇನಹಳ್ಳಿಯಲ್ಲ ಇಲ್ಲ, ಏನ್ ಇಡೀ ಕೋಲಾರನೇ ಆತನ ಮುಷ್ಟಿಯಲ್ಲಿ ಇದ್ದಂಗೆ, ಆತನ ಹಿಡಿತದಲ್ಲಿ ಇದ್ದಂಗೆ ಮಾತಾಡ್ತಾನೆ. ಆ ಪುಣ್ಯಾತ್ಮನ್ನ ನೀವೆಲ್ಲ 2018ರಲ್ಲಿ 47,000 ಓಟಲ್ ಸೋಲ್ಸಿದ್ದೀರಿ. ಎಷ್ಟು ಓಟಲ್ಲಿ? 47,000 ಓಟ್ ಅಂತರ. ಶ್ರೀನಿವಾಸ್ ಗೌಡ್ರಿಗೂ ಮಾನ್ಯ ಪುಣ್ಯಾತ್ಮರು ವರ್ತೂರ್ ಪ್ರಕಾಶ್ ಅವ್ರಿಗೆ ಎಷ್ಟು ಅಂತರ ಅಂದ್ರೆ 47,000 ಓಟು. ಈ ಊರಿಗೆ ಸಂಬಂಧನೇ ಇಲ್ದರೆ ಜಮೀರ್ ಪಾಷಾಗೆ ಇಂತ ಮೂರನೇ ಸ್ಥಾನ, ಶ್ರೀನಿವಾಸ್ ಗೌಡ್ರು ಮೊದಲನೇ ಸ್ಥಾನ, ಜಮೀರ್ ಪಾಷಾ ಎರಡನೇ ಸ್ಥಾನ, ಮೂರನೇ ಸ್ಥಾನ ವರ್ತೂರ್ ಪ್ರಕಾಶ್. ಹೋಯ್ತಪ್ಪ, ಏನೋ ಒಂದ್ಸಾರಿ ಜನ ಬೇಸತ್ ಬಿಟ್ರು, 10 ವರ್ಷ ಇದ್ನು, MLA ಆಗಿದ್ನು, ಮಿನಿಸ್ಟರ್ ಆಗಿದ್ನು ಅಂತೇಳಿ ಬೇಜಾರಾಗಿ ಓಟ್ ಹಾಕ್ಬಿಟ್ಟವ್ರೆ ಅಂತ ತಿರ್ಗಿ ಎಲೆಕ್ಷನ್ ಬಂತ 2023ರಾಗ. ತಿರ್ಗಿ ಎಲೆಕ್ಷನ್ ಬಂದ್ರೆ ಈ ಸಾರಿ 33,000 ಓಟಲ್ ಸೋತದ್ದು. ಎಷ್ಟು ಓಟಲ್ಲಿ? 33,000 ಓಟಲ್ ಸೋತಿರೋದು. ಮತ್ತೆ ಮೂರನೇ ಪ್ಲೇಸ್, ಮೂರನೇ ಜಾಗನೇ, ಮತ್ತೆ ಅದೇ ಜಾಗ ತೋರ್ಸೋರು ಕೋಲಾರ ಜನ. 2008ರಲ್ಲಿ 2013ರಲ್ಲಿ ನಾವು ಯಾಮಾರ್ದ್ವಪ್ಪ, ನಾವೇನೋ ಯಾಮಾರಿ ನಿನಗೆ ಇದು ಮಾಡಿದ್ವಿ, ಮತ್ತೆ ಮತ್ತೆ ಯಾಮಾರೋದಿಲ್ಲ ಅಂತೇಳಿ ಈ ಜನ ಬುದ್ಧಿ ಕಲ್ಸಿದ್ದಾರೆ. 2018ರಲ್ಲೂ ಕಲ್ಸಿದ್ದಾರೆ, 2023ರಲ್ಲೂ ಕಲ್ಸಿದ್ದಾರೆ. ಆದ್ರೆ ಏನ್ ಮಾಡ್ತಾನೆ ಅಂದ್ರೆ ಮಾತಾಡೋದ್ರಲ್ಲೇ ಎಲ್ಲ ಗಿಮಿಕ್ ಮಾಡ್ಬಿಡ್ತಾನೆ. ಪಾಪ ಶ್ರೀನಾಥ್ ಪಕ್ಕದಾಗ ಕೂತಿರ್ತಾನೆ, ಏನು ಗೊತ್ತಿಲ್ಲದೆ ಅಮಾಯಕಂತರ ಕೂತಿರ್ತಾನೆ. ಆತನಿಗಿಂತ ಜಾಸ್ತಿ ಓಟ್ ತಗೊಂಡ್ರು, ಆತನಿಗಿಂತ ಜಾಸ್ತಿ ಓಟ್ ತಗೊಂಡ್ರು ಏನು ಗೊತ್ತಿಲ್ಲದೆ ಅಮಾಯಕಂತರ ಕೂತಿರ್ತಾನೆ. ಯಾಕಂದ್ರೆ ದಂಡ ದಂಡೆ ಬಂದ್ಬಿಡ್ತಾರೆ. ಒಂದ್ ಕಡೆ ಬೆಗ್ಲಿ ಪ್ರಕಾಶ್, ಒಂದ್ ಕಡೆ ಬಂಕ್ ಮಂಜುನು, ಇನ್ನೊಂದ್ ಕಡೆ ಅವನು ಅರುಣ್ ಪ್ರಸಾದ್, ಅವನು ಸೂಲೂರು ಆಂಜನಪ್ಪರು, ಎಲ್ಲ ದಂಡ ದಂಡೆ ಕರ್ಕೊಂಡ್ ಬಂದ್ಬಿಡ್ತಾನೆ. ಈ ಶ್ರೀನಾಥ್ ಅದು ಅಭ್ಯಾಸ ಇಲ್ಲ, ದಂಡಗಳು ಬರೋ ಅಭ್ಯಾಸ, ಒಬ್ಬನೇ ಬರ್ತಾನೆ. ಆವತ್ತು ಶ್ರೀನಾಥ್ ಕೂಡ ಅಷ್ಟೇನೆ, ಇಲ್ಲೇನು ಜನತಾ ಪಾರ್ಟಿ ಕಟ್ಟಿದವರಲ್ಲ, ಜನತಾದಳ ಕಟ್ಟಿದವರಲ್ಲ. ಇಲ್ಲಿ ಜನತಾ ಪಾರ್ಟಿ ಯಾರಾದ್ರೂ ಕಟ್ಟಿದ್ರೆ ಅಥವಾ ಜನತಾದಳ ಯಾರಾದ್ರೂ ಕಟ್ಟಿದ್ರೆ ಅಥವಾ ಜನತಾ ಪರಿವಾರ ಯಾರಾದ್ರೂ ಕಟ್ಟಿದ್ರೆ ಅದು ಬೈರೇಗೌಡರು ಮತ್ತು ಶ್ರೀನಿವಾಸ್ ಗೌಡ್ರು ಮತ್ತು ಸುದರ್ಶನ್ ಸಾಹೇಬರು ಕೂಡ ಇಲ್ಲಿ ಜನತಾ ಪಾರ್ಟಿಲಿದ್ದು ಇಲ್ಲಿ ಜನತಾ ಪಾರ್ಟಿಗೆ ತಳಪಾಯ ಹಾಕಿದಂತವ್ರು ಇವರೇ ವಿನ ಶ್ರೀನಾಥ್ ಅಲ್ಲ, ಇವ್ರು ಯಾರು ಅಲ್ಲ. ಸೋಮಣ್ಣವರು ಇಂಥವ್ರು ಬಹಳಷ್ಟು ಜನ ನಿಮ್ಮಂತವರೆಲ್ಲ ಸೇರಿ ಇಲ್ಲಿ ಜನತಾ ಪಾರ್ಟಿ ಕಟ್ಟಿದ್ದಷ್ಟೇ. ಅದು ಬೈರೇಗೌಡರ ಕಾರಣಕ್ಕಾಗಿ. ಬೈರೇಗೌಡರು ಜನತಾ ಪಾರ್ಟಿಲಿದ್ದಾರೆ, ನಾವು ಜನತಾ ಪಾರ್ಟಿ. ಬೈರೇಗೌಡರು ಸಮಾಜವಾದಿ ಪಾರ್ಟಿ ಹೋಗ್ತಾರೆ, ನಾವು ಸಮಾಜವಾದಿ ಪಾರ್ಟಿ. ಬೈರೇಗೌಡರು ಜೆಡಿಯು ಹೋಗ್ತಾರೆ, ನಾವು ಜೆಡಿಯು ಅಷ್ಟೇ. ಎಲ್ಲ ಮಾಡಿದ್ದು ಬೈರೇಗೌಡರ ಕಾರಣಕ್ಕಾಗಿ ನೀವೆಲ್ಲ ಮಾಡಿದ್ದು. ಶ್ರೀನಾಥು ಪಾರ್ಟಿ ಕಟ್ಟಿದವರಲ್ಲ, ಬೇರೆಯವ್ರು ಕಟ್ಟಿದ ಪಾರ್ಟಿಯಲ್ಲಿ ಶ್ರೀನಾಥ್ ಬಂದು ಯಜಮಾನ್ ತಾನ್ ಮಾಡ್ತಾ ಇರೋದಷ್ಟೇ ಇಲ್ಲಿ. ಹಂಗಾಗಿ ಅವ್ರಿಬ್ಬರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ.